ಎಲ್ಲರಿಗೂ ನಮಸ್ಕಾರ, ಮಾತೆರ್ಗ್ಲಾ ಸೊಲ್ಮೆಲು. ನಾನಿವತ್ತು ಒಂದು ತುಂಬ ಯೂಸ್ಫುಲ್ ಆದಂತಹ ಐಟಮ್ ತಗೊಂಡ್ಬಂದಿದ್ದೇನೆ, ಪ್ರಾಡಕ್ಟನ್ನು. ಅದು ನನಗೆ ಯಾವ ಥರ ಯೂಸ್ ಆಗಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಇದನ್ನು ಖಂಡಿತವಾಗಿ ಶೇರ್ ಮಾಡಬೇಕು, ಯಾಕಂತಂದರೆ ಇಂಥ ವಿಡಿಯೋಗಳು ಕನ್ನಡದಲ್ಲಿ ತುಂಬ ಅಪರೂಪ ಸಿಗೋದು. ನನಗೆ ಇದರದ್ದು ಯೂಸ್ ಉಂಟಲ್ಲ ಗೊತ್ತಿರಲಿಲ್ಲ. ನಾನು ತುಂಬ ವರ್ಷದಿಂದ ಇದನ್ನು ಸಫರ್ ಮಾಡ್ತಾ ಬರ್ತಾ ಇದ್ದೇನೆ. ನನಗೆ ಇದರ ಬಗ್ಗೆ, ಈ ಪ್ರಾಡಕ್ಟ್ ಬಗ್ಗೆ ಗೊತ್ತೇ ಇರಲಿಲ್ಲ. ಮೊನ್ನೆ ಅಷ್ಟೇ ನನ್ನ ಹಸ್ಬೆಂಡ್ ಈ ಥರ ಈ ಥರ ವಿಡಿಯೋ ನೋಡಬೇಕಿದ್ರೆ, ನನ್ನ ಪ್ರಾಬ್ಲಮ್ ಅವರಿಗೆ ಗೊತ್ತಿದೆ, ಹಾಗಾಗಿ ನೀನು ಅದು ಯಾಕೆ ಮಾಡಬಾರ್ದು, ಇದು ಯಾಕೆ ಮಾಡಬಾರ್ದು ಅಂತ ಕ್ವಶನ್ಸ್ ಕೇಳ್ತಾ ಇದ್ರು. ಅದಕ್ಕೆ ನಾನು ಫ್ಲಿಪ್ಕಾರ್ಟ್, ಅಮೆಝಾನಿಗೆ ಹೋಗಿ ಚೆಕ್ ಮಾಡಿದೆ. ತುಂಬ ಕಾಸ್ಟ್ಲಿಯೆಸ್ಟ್ ಕೂಡ ಇದೆ ಪ್ರಾಡಕ್ಟ್. ಬಟ್ ನನಗೆ ಎಷ್ಟಾಗುತ್ತೆ ಅಷ್ಟರದ್ದು ಮಾತ್ರ ತಗೊಂಡಿದ್ದೆ, ಅಂದರೆ 299 ರುಪೀಸ್. ನನಗೆ ಉಂಟಲ್ಲ ಸಾಕಾಗಿ ಹೋಗಿದೆ. ಅದಕ್ಕೋಸ್ಕರ ನನ್ನ ಹಸ್ಬೆಂಡ್ ಇದನ್ನು ರೆಫರ್ ಮಾಡಿರೋದು. ಆ್ಯಕ್ಚುಲಿ ನನಗೆ ಯಾವುದು ಯೂಟ್ಯೂಬಲ್ಲಿ ಈ ಥರ ನಾನು ನೋಡಲೇ ಇಲ್ಲ, ಫೇಸ್ಬುಕ್ಕಲ್ಲೂ ಹಾಗೆ ನೋಡಲೇ ಇಲ್ಲ. ನನ್ನ ಹಸ್ಬೆಂಡ್ ನನಗೆ ರೆಫರ್ ಮಾಡಿದ್ದು. ಹಾಗಾಗಿ ನಾನು ಯಾವ್ದು ಇರ್ಬೋದು ಅಂತ ರಿವ್ಯೂ ಎಲ್ಲ ನೋಡ್ತಾ ಇದ್ದೆ. ಎಲ್ಲ ಹಿಂದಿಯಲ್ಲಿರೋದು, ಹಿಂದಿಯಲ್ಲಿದೆ, ಇಂಗ್ಲೀಷಲ್ಲಿದೆ, ಬಟ್ ಕನ್ನಡದಲ್ಲಿ ಯಾರೂ ಮಾಡಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲ ನನಗೆ. ಮತ್ತೆ ನಾನು ಪರ್ಚೇಸ್ ಮಾಡಿದೆ. ಪರ್ಚೇಸ್ ಮಾಡಿದ ನಂತರ ಯೂಸ್ ಮಾಡಿದೆ. ಯೂಸ್ ಮಾಡಿದ ನಂತರ ನನಗೆ ರಿಸಲ್ಟ್ ತುಂಬ ಸೂಪರಾಗಿ ಬಂದಿದೆ. 100% ಇದು ವರ್ಕ್ ಆಗುತ್ತೆ. ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ನನ್ನ ಹಾಗೆ ತುಂಬ ಜನ ಇರ್ತಾರೆ, ಲೇಡೀಸ್, ಮಕ್ಕಳು ಇರ್ತಾರೆ, ಸ್ಟೂಡೆಂಟ್ಸ್ ಇರ್ತಾರೆ, ಅವರಿಗೆಲ್ಲ ಇದು ತುಂಬ ಯೂಸ್. ಮತ್ತೆ ಹೆವಿ ಫ್ಲೋ ಆಗುತ್ತಲ್ಲ, ಅವರಿಗಂತೂ ತುಂಬ ಯೂಸ್ ಇದೆ. ಮತ್ತೆ ನನಗೇನು ಗೊತ್ತಾ, ರಾತ್ರಿ ಆ ದಿನ ಅಂದರೆ periods ಆಗುವ 3 ಡೇಸ್ ನನಗೆ ತುಂಬ ಅನ್ಕಂಫರ್ಟೇಬಲ್ ಮತ್ತೆ ಜಾಸ್ತಿ ಫ್ಲೋ ಆಗುತ್ತೆ. ಹಾಗಾಗಿ ಬೆಳಿಗ್ಗೆ ಏಳ್ಬೇಕಿದ್ರೆ ಸ್ಟ್ರೆಸ್ ಇರುತ್ತೆ, ನಿದ್ದೆ ಬರೋದಿಲ್ಲ ರಾತ್ರಿ, ಮತ್ತೆ ಸ್ಟ್ರೈನ್ ಆಗುತ್ತೆ ಬೆಳಿಗ್ಗೆ ಏಳುವಾಗ. ಹಾಗಾಗಿ ಅದಕ್ಕೆಲ್ಲ ಫುಲ್ ಸ್ಟಾಪ್ ಸಿಕ್ಕಿದೆ. ನಾನು ಆ ಪ್ರಾಡಕ್ಟನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ, ನೋಡಿ.
Disposable period panty. ನಾನು ಇದು ಕಂಪನಿಯ ಹೆಸರನ್ನು ಹೇಳ್ತಾ ಇಲ್ಲ, ಯಾಕಂದರೆ ಇದು ಪ್ರಮೋಷನ್ ಅಲ್ಲ. ಇದು ನೈಟಿಗೆ ತುಂಬ ಯೂಸ್ಫುಲ್. ಇದು ಹಾಕಿದಾಗ, ಇದು ವೇರ್ ಮಾಡಿದಾಗ ನಮಗೆ ಗೊತ್ತಾಗೋದೇ ಇಲ್ಲ. ಇವಾಗ ಚಿಕ್ಕ ಮಕ್ಕಳದ್ದು ಪ್ಯಾಡ್ ಹೇಗಿರುತ್ತೆ ಅಂದರೆ ಹೆವಿ ಆಗಿರುತ್ತೆ, ಸ್ವಲ್ಪ ಲಿಕ್ವಿಡ್ ಜಾಸ್ತಿ ಹೋದ್ರೂ ಹೆವಿ ಆಗುತ್ತೆ. ಆ ಥರ ಯಾವುದೂ ಫೀಲ್ ಆಗೋದಿಲ್ಲ, ಹೆವಿ ಅನಿಸೋದಿಲ್ಲ, ನಾರ್ಮಲ್ ಆಗಿರುತ್ತೆ. ಇದು ವೇರ್ ಮಾಡಬೇಕಿದ್ರೆ ಬೇರೆ ಪ್ಯಾಂಟೀಸ್ ವೇರ್ ಮಾಡಬೇಕಂತೇನಿಲ್ಲ. ಈಗ ಪ್ಯಾಡ್ ನಾವು ವೇರ್ ಮಾಡಬೇಕಿದ್ರೆ ಅನ್ಕಂಫರ್ಟೇಬಲ್ ಫೀಲ್ ಮಾಡ್ತೇವೆ, ಇದರಲ್ಲಿ ಆ ಥರ ಯಾವುದೂ ಇಲ್ಲ, ನಾರ್ಮಲ್ ಆಗಿರುತ್ತೆ, ಹೊರಗಡೆನೂ ಹಾಗೆ ಒಳಗಡೆನೂ ಹಾಗೆ. ನಾನು ಇದನ್ನು 24 ಗಂಟೆಯಲ್ಲಿ ಎರಡು ಸಲ ಚೇಂಜ್ ಮಾಡಿದ್ದೇನೆ. ಇದು ಹೆವಿ ಫ್ಲೋ ಆಗುವವರೆಗೆ ತುಂಬ ತುಂಬ ಯೂಸ್ ಆಗುತ್ತೆ. ನನ್ನ ಸೈಜ್ ಬಂದುಬಿಟ್ಟು ಲಾರ್ಜ್, ನಾನು ಲಾರ್ಜ್ ಸೈಜನ್ನು ತೊಗೊಂಡಿರೋದು. ಇದರ ಪ್ರೈಸ್ ಬಂದುಬಿಟ್ಟು 399. ಇದರಲ್ಲಿ ಸಿಕ್ಸ್ ಪೀಸಸ್ ಬರುತ್ತೆ. ನಾವು ರಾತ್ರಿ ಮಲಗುವಾಗ ಬೇರೆ ಬೇರೆ ಆ್ಯಂಗಲಲ್ಲಿ ಮಲಗ್ತೇವೆ, ಬೇರೆ ಬೇರೆ ಡೈರೆಕ್ಷನಲ್ಲಿ ಮಲಗ್ತೇವೆ.
ಇದನ್ನು ವೇರ್ ಮಾಡಿದರೆ ನಿಮಗೆ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಇಲ್ಲ, ಯಾಕಂತಂದರೆ 360 ಡಿಗ್ರಿ ಪ್ರೊಟೆಕ್ಷನನ್ನು ನೀಡುತ್ತೆ ಇದು. ಕೆಲವರಿಗೆ periods ಡೇಟ್ ಬರುವುದಂದ್ರೆ ತುಂಬ ಟೆನ್ಷನ್ ಮಾಡ್ಕೋತಾರೆ, ಯಾಕಂತಂದರೆ ಇದು ಸಮ್ಮರ್ ಸೀಸನ್. ಸಮ್ಮರಲ್ಲಂತೂ ರ್ಯಾಷಸ್ ಜಾಸ್ತಿ ಆಗುತ್ತೆ, ಅದು ಕೂಡ ಹೆವಿ ಫ್ಲೋ ಆಗುವವರಿಗೆ ಇದರ ಪ್ರಾಬ್ಲಮ್ ಜಾಸ್ತಿ ಆಗಿರುತ್ತೆ. ಇದು ರ್ಯಾಶ್ ಫ್ರೀ ಆಗಿರುತ್ತೆ. ಹಾಗೂ ಓವರ್ಫ್ಲೋ ಆಗುವವರಿಗೆ ಮತ್ತು ಫುಲ್ ಡೇ ಹೊರಗಡೆ ಇರ್ತಾರಲ್ಲ, ಫಂಕ್ಷನ್ಗೆ ಹೋಗ್ತಾರಲ್ಲ, ಅವರಿಗೆ ಇದು ತುಂಬ ಯೂಸ್ಫುಲ್ ಅಂತ ಹೇಳ್ಬೋದು. ಯಾಕಂತಂದರೆ ಇದು ಅಪ್ ಟು 500 ml observe ಮಾಡುತ್ತೆ. ನನಗೆ ಪ್ರಾಬ್ಲಮ್ ಇದ್ದದ್ದು ನೈಟಲ್ಲಿ. ನನಗೆ periods ಆಗಬೇಕಿದ್ರೆ ನೈಟಲ್ಲಿ ಕಂಫರ್ಟೇಬಲ್ ಆಗೋದೇ ಇಲ್ಲ ಮಲಗಲಿಕ್ಕೆ. ನಾನು ಸ್ಟ್ರೈಟ್ ಮಲಗೋದು. ನನಗೆ ಆ್ಯಕ್ಚುಲಿ ನಾರ್ಮಲ್ ಡೇಸಲ್ಲಿ ನಾನು ಆ್ಯಂಗಲ್ ಆ್ಯಂಗಲ್ ಚೇಂಜ್ ಮಾಡ್ತಾ ಇರ್ತೇನೆ, ಅದೇ ಪೀರಿಯಡ್ಸಲ್ಲಿ ನನಗೆ ಚೇಂಜ್ ಮಾಡಲಿಕ್ಕೇ ಆಗೋದಿಲ್ಲ. ಇದು ನನಗೆ ತುಂಬ ಯೂಸ್ ಆಗಿದೆ. ಮತ್ತು ನಾನು ಬೆಳಿಗ್ಗೆ ಏಳಬೇಕಿದ್ರೆ ಬೆಡ್ಶೀಟಲ್ಲೆಲ್ಲ ಸ್ಟೇನ್ ಆಗ್ತಾಯಿತ್ತು, ಹಾಗಾಗಿ ಇವಾಗ ಅದರ ಚಿಂತೆಯೇ ಇಲ್ಲ.